ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತಾಯಿ ಮಹಾಲಕ್ಷ್ಮಿ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತಾಯಿ ಮಹಾಲಕ್ಷ್ಮಿ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಉಪ್ಪಿನ ದೀಪ ಹಚ್ಚೋದ್ರಿಂದ ನಮಗಾಗುವಂಥ ಉಪಯೋಗಗಳು ಅಂದರೆ, ಉಪ್ಪಿನ ದೀಪ ಹಚ್ಚಿದ್ರೆ ಏನೇನು ಉಪಯೋಗ ಆಗುತ್ತೆ, ಅದು ಹಚ್ಚೋದ್ರಿಂದ ಏನು ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಉಪ್ಪಿನ ದೀಪ ಹಚ್ಚೋದು ಅಂತಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚೋದ್ರೆ ತುಂಬ ಒಳ್ಳೆಯದಾಗುತ್ತೆ. ಒಂದು ಹಣಕಾಸು ಸಮಸ್ಯೆ ಅನ್ನೋದು ಇರೋದಿಲ್ಲ, ಒಂದು ಆರೋಗ್ಯ ಸಮಸ್ಯೆ ಅನ್ನೋದು ಇರೋದಿಲ್ಲ, ಮನೆಯಲ್ಲಿ ತಿನ್ನೋ ಅನ್ನಕ್ಕೂ ಅಷ್ಟೇ ಕೊರತೆ ಅನ್ನೋದು ಇರೋದಿಲ್ಲ. ಉಪ್ಪಿನ ದೀಪ ಹಚ್ಚೋದ್ರಿಂದ ಹಣ ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಮತ್ತು ಅನ್ನಕ್ಕೂ ಅಷ್ಟೇ ಯಾವುದೇ ಒಂದು ಕುಂದುಕೊರತೆ ಬರೋದಿಲ್ಲ ಉಪ್ಪಿನ ದೀಪ ಹಚ್ಚೋದ್ರಿಂದ. ಈ ಉಪ್ಪಿನ ದೀಪ ಎಷ್ಟು ದಿನ ಹಚ್ಚಬೇಕು ಅಂದರೆ 5 ವಾರ, 7 ವಾರ, ಇಲ್ಲ 9 ವಾರ ಹಚ್ಚೋದು. ಯಾವ ರೀತಿ ಹಚ್ಚೋದು, ಹಚ್ಚೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಇದನ್ನು ಶುಕ್ರವಾರ, ಮಂಗಳವಾರ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಮಂಗಳವಾರ ಬೇಡ, ಶುಕ್ರವಾರ ಸ್ಟಾರ್ಟ್ ಮಾಡಿ. ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಇದನ್ನು ಮಾಡೋದಕ್ಕೆ ಟೈಮು, ಗಳಿಗೆ ಇದನ್ನೆಲ್ಲ ಅಷ್ಟೇ ನಾನು ಹೇಳ್ತೀನಿ. ನಾನು ಒಂದು ಲಕ್ಷ್ಮಿ ಫೋಟೋ ಇರಬೇಕಾಗುತ್ತೆ. ಲಕ್ಷ್ಮಿ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆ ದೇವ್ರ ಫೋಟೋ ಇರುತ್ತಲ್ಲ ಅಲ್ಲಾದರೂ ಪರವಾಗಿಲ್ಲ, ಇದು ಲಕ್ಷ್ಮೀದು ವಿಗ್ರಹ ಇದ್ದರೂ ಪರವಾಗಿಲ್ಲ, ಫೋಟೋ ಇದ್ದರೂ ಪರವಾಗಿಲ್ಲ, ಅಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಕೆಳಗಡೆ ಒಂದು ಬೌಲ್ ತೊಗೊಳ್ಳಿ, ಮಣ್ಣಿಂದು ಬೌಲು ಸಿಕ್ಕುತ್ತೆ, ಒಂಥರ ಪ್ಲೇಟ್ ಥರ ಬಟ್ಲು ಥರ ಬರುತ್ತೆ ನೋಡಿ. ನೋಡಿ ಇಲ್ಲಿ ಉಪ್ಪಾಕಿ ಇಟ್ಟಿದ್ದೀವಲ್ಲ ಆ ಥರ ಒಂದು ಸಿಕ್ಕುತ್ತೆ, ಅದನ್ನು ತೊಗೊಳ್ಳಿ. ಅದಕ್ಕೆ ಫುಲ್ಲು ಅರಿಶಿನ ಎಲ್ಲ ಸವರಬೇಕು. ಅರಿಶಿನ ಸವರಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಮತ್ತು ಇನ್ನೂ 2 ಮಣ್ಣಿನ ದೀಪ ತೊಗೊಳ್ಳಿ. ದೀಪ ಹಚ್ಚೋದಕ್ಕೆ ಒಂದು ದೀಪ ಮತ್ತು ಅದ್ರ ಕೆಳಗಡೆ ಇಡೋದಕ್ಕೆ, ಏಕೆಂದರೆ ನಾವು ದೀಪ ಹಚ್ಚೋದ್ರಿಂದ ಎಣ್ಣೆಲ್ಲ ಲೀಕಾಗಿ ಡೈರೆಕ್ಟಾಗಿ ಉಪ್ಪಿನ ಮೇಲೆ ಸೋರೋಗುತ್ತೆ. ಅದಕ್ಕೇ ಅದ್ರ ಕೆಳಗಡೆ ಒಂದು ದೀಪ ಇಡಬೇಕಾಗುತ್ತೆ. ಅದಕ್ಕೋಸ್ಕರ 2 ದೀಪ, ಒಂದು ಮಣ್ಣಿನ ಪ್ಲೇಟು, ಈ 3 ಬೇಕಾಗುತ್ತೆ. ಮತ್ತು ಕೆಳಗಡೆ ಒಂದು ಪ್ಲೇಟು. ಪ್ಲೇಟ್ ಅಂದರೆ ಮಂಗಳಾರತಿ ತಟ್ಟೆ ಎಲ್ಲ ಇರುತ್ತಲ್ಲ ಮನೆಯಲ್ಲಿ, ಅಂದರೆ ನಾವು ಊಟಕ್ಕೆ ಎಲ್ಲ ಬಳಸಿರಬಾರ್ದು, ನಾವು ಎಂಜಲು ಮೈಲಿಗೆಲ್ಲ ಆಗಿರಬಾರ್ದು, ಆ ಥರ ಪ್ಲೇಟ್ ತೊಗೊಳ್ಳಿ ಕೆಳಗಡೆ ಇಡೋದಕ್ಕೆ ಅಂತ. ಏಕೆಂದರೆ ಡೈರೆಕ್ಟಾಗಿ ನಾವು ನೆಲದ ಮೇಲೆ ಇಡಬಾರ್ದಲ್ಲ, ಅದಕ್ಕೆ ನೋಡಿ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಇಡಬೇಕು. ಕೆಳಗಡೆ ಒಂದು ಪ್ಲೇಟ್ ಬೇಕು, ಅದ್ರ ಮೇಲ್ಗಡೆ ಒಂದು ಮಣ್ಣಿಂದು ಬೌಲು, ಅದ್ರ ಮೇಲ್ಗಡೆ 2 ದೀಪ. ನೀವೊಂದು ಚಿಕ್ಕ ಪ್ಲೇಟ್ ಬಂದರೂ ಪರವಾಗಿಲ್ಲ, ತೊಗೊಂಡ್ರು ಪರವಾಗಿಲ್ಲ, ಇಲ್ಲಾಂದರೆ 2 ದೀಪ ತೊಗೊಂಡ್ರು ಪರವಾಗಿಲ್ಲ. ಈ ಥರ ಮಾಡ್ಕೊಳ್ಳಿ. ಅರಿಶಿನ ಎಲ್ಲ ಪೂರ್ತಿ ಹಚ್ಬಿಡಿ ಅದಕ್ಕೆ. ಅರಿಶಿನ ಕುಂಕುಮ ಇಡಿ, ಇಟ್ಬಿಟ್ಟು ಅದಕ್ಕೆ ಉಪ್ಪು ತುಂಬಿ. ಉಪ್ಪು ಅಂದರೆ ದಪ್ಪುಪ್ಪು, ಅಂದರೆ ಮನೆಯಲ್ಲಿ ಯೂಸ್ ಮಾಡೋವಂಥ ಉಪ್ಪು ತುಂಬಂಗಿಲ್ಲ. ಹೊಸ ಉಪ್ಪು ಅಂಗಡಿಯಿಂದ ತಂದಿರ್ತೀರಲ್ಲ ಪ್ಯಾಕೆಟ್ ಹೊಡೆದು, ಅದಕ್ಕೆ ತುಂಬ ಅಂಥದ್ದು. ಇದು ಯಾವ ಟೈಮಲ್ಲಿ ಮಾಡ್ಕೊಳ್ಳೋದು ಅಂತಂದರೆ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಇದು ಸೂರ್ಯ ಉದಯ ಆದಮೇಲೆ ಮಾಡೋ ಅಂಥದ್ದಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೋಬೇಕು. ಇದಕ್ಕೆ ಏನು ಮಾಡಬೇಕು ಅಂದರೆ ತಾಯಿ ಲಕ್ಷ್ಮೀ ದೇವಿ ಫೋಟೋ ಇತ್ತು ಅಂತಂದರೆ ನೀವು ಮಲ್ಲಿಗೆ ಹೂವು ಹಾಕಿ, ಇಲ್ವಾ ಒಂದು ಕನಕಾಂಬ್ರ ಹೂವು ಸಿಕ್ಕುತ್ತಲ್ಲ, ಕನಕಾಂಬ್ರ ಹೂವು ಹಾಕಿ, ತುಂಬ ಒಳ್ಳೆಯದು. ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವು ಕನಕಾಂಬ್ರ ಅಂದರೆ ಇಷ್ಟ. ಇಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಕೆಂಪು ಕಲರ್ ಹೂವು ಇರುತ್ತಲ್ಲ, ಕೆಂಪು ಹಳದಿ, ಆ ಹೂವು ಅಷ್ಟೇ ಇಡಿ. ಇಟ್ಬಿಟ್ಟು ಈ ಥರ ಅಲಂಕಾರ ಮಾಡ್ಕೊಳ್ಳಿ. ಆ ಮಣ್ಣಿಂದು ಪ್ಲೇಟ್ ಏನು ರೆಡಿ ಮಾಡ್ಕೊಂಡಿರ್ತಾರಲ್ಲ ಅದಕ್ಕೆ ಉಪ್ಪು ತುಂಬಿ ಉಪ್ಪು ಮೇಲ್ಗಡೆ ಒಂದು ದೀಪ ಇಡಿ, ಆ ದೀಪದ ಮೇಲೆ ಇನ್ನೊಂದು ದೀಪ ಇಡಿ, ಅದಕ್ಕೆ ಜೋಡಿ ಬತ್ತಿ ಹಾಕಿ. ಒಂಟಿ ಬತ್ತಿ ಯಾವತ್ತೂ ಅಷ್ಟೇ ಹಾಕೋದಿಕ್ಕೆ ಹೋಗ್ಬೇಡಿ, ಜೋಡಿ ಬತ್ತಿ ಹಾಕಿ. ಹಾಕ್ಬಿಟ್ಟು ಎಣ್ಣೆ ಬಿಟ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂದರೆ ಮಣ್ಣಿನ ದೀಪದಲ್ಲಿ ತುಪ್ಪ ಬಿಟ್ಟು ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ, 1-2 ನಿಮಿಷ ಆಗೋಷ್ಟೊತ್ತಿಗೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಆ ದೀಪ ಉರಿಯೋದಿಲ್ಲ, ಆರೋಗ್ಬಿಡುತ್ತೆ. ಬೇಡ, ಎಣ್ಣೆ ಬಿಟ್ಟು ಹಚ್ಕೊಳ್ಳಿ, ತುಪ್ಪ ಎಲ್ಲ ಏನು ಬೇಡ, ಎಣ್ಣೆ ಬಿಟ್ಟು ಹಚ್ಕೊಳ್ಳಿ. ಈ ಥರ ಕೆಳಗಡೆ ಒಂದು ಪ್ಲೇಟ್ ಇಡಬೇಕು. ಡೈರೆಕ್ಟಾಗಿ ಆ ಮಣ್ಣಿಂದು ಏನಿದೆ ನೋಡಿ ಬಟ್ಲು, ಅದನ್ನು ಡೈರೆಕ್ಟಾಗಿ ಕೆಳಗೆ ಇಡಬಾರ್ದು. ಲಕ್ಷ್ಮೀ ದೇವಿ ಫೋಟೋ ಇದೆಯಲ್ಲ ಅದಕ್ಕೆ ಗೆಜ್ಜೆ ವಸ್ತ್ರ ಹಾಕಿ, ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ನೀವೆಲ್ಲ ರೆಡಿ ಮಾಡ್ಕೊಳ್ಳಿ. ಏನಾದರೂ ನೈವೇದ್ಯಕ್ಕೆ ಇಡಿ, ಬಾಳೆಹಣ್ಣು ಇಡ್ತೀರಾ, ಇಲ್ಲ ಹಾಲು ಇಡ್ತೀರಾ, ಇಲ್ಲ ಡ್ರೈ ಫ್ರೂಟ್ಸ್ ಇಡ್ತೀರಾ, ಇಲ್ಲ ನೈವೇದ್ಯಕ್ಕೆ ಏನು ಮಾಡಿರ್ತೀರಾ ನೋಡಿ ಅದನ್ನೇ ಇಡಿ. ಇಂಥದ್ದೇ ಅಂತೇನಿಲ್ಲ, ಒಟ್ಟಿನಲ್ಲಿ ಏನಾದರೂ ಸ್ವೀಟ್ ಮಾಡೋ ಇಡೋ ಅಂಥದ್ದು ಇಟ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಇದನ್ನು ಸ್ಟಾರ್ಟ್ ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ಟಾರ್ಟ್ ಮಾಡ್ಕೋಬೇಕು. ಶುಕ್ರವಾರ ಮಾಡ್ಕೊಳ್ಳಿ, ಮಂಗಳವಾರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಶುಕ್ರವಾರ ದಿವಸ ಸ್ಟಾರ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ತಾಯಿ ಲಕ್ಷ್ಮೀ ದೇವಿ ಹತ್ರ ನಿಮ್ಮ ಕಷ್ಟ ಕೋರಿಕೆ ಏನಿದೆ ಎಲ್ಲನೂ ಅಷ್ಟೇ ಕೇಳ್ಕೊಳ್ಳಿ. ಅದನ್ನು ಏನು ಮಾಡಬೇಕು ಗೊತ್ತಾ, ನೀವೇ ದೀಪ ಹಚ್ಚಬೇಕು, ಬೇರೆ ಯಾರೂ ದೀಪ ಹಚ್ಚಬಾರ್ದು. ಈಗ ಒಂದು ಟೈಮು ನೀವು ಅದು ಒಂದು ಸಂಕಲ್ಪ ಅಂತ ಮಾಡ್ಕೋತೀರಲ್ಲ, ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಗೇನಾಗಬೇಕು, ಮನೆ ಪರಿಸ್ಥಿತಿ, ಒಂದು ಹಣಕಾಸಿಗಾಗಿರ್ಬೋದು, ಒಂದು ಆರೋಗ್ಯಕ್ಕಾಗಿರ್ಬೋದು, ಇಲ್ಲ ಒಂದು ಕೆಲಸದ ವಿಷಯ ಆಗಿರ್ಬೋದು, ಇಲ್ಲ ಒಂದು ಮನೆ ಕಟ್ಟೋದ್ರಲ್ಲಾಗಿರ್ಬೋದು, ಒಂದು ಸೈಟ್ ತೊಗೊಳೋದ್ರಲ್ಲಾಗಿರ್ಬೋದು, ಪ್ರತಿಯೊಂದಕ್ಕೂ ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ನಾನು ಮುಂಚೆ ತುಂಬ ಕಷ್ಟದಲ್ಲಿರ್ಬೇಕಾದ್ರೆ ನಾನು ಉಪ್ಪಿನ ದೀಪನೇ ಸ್ಟಾರ್ಟಿಂಗ್ ನಾನು ಹಚ್ತಾ ಇದ್ದು. ನಾನು ತುಂಬ ಒಳ್ಳೆಯದಾಗುತ್ತೆ, ಹಚ್ಚಿ ನೋಡಿ. ಕೆಲವ್ರಿಗೆ 3 ವಾರ, 4 ವಾರ, 5 ವಾರದಲ್ಲೇ ಗೊತ್ತಾಗ್ಬಿಡುತ್ತೆ, ಪಾಸಿಟಿವ್ ಆಗಿ ಗೊತ್ತಾಗ್ಬಿಡುತ್ತೆ. ನಾವು ಮಾಡಿರೋದ್ರ ಫಲ ಏನು ತಾಯಿ ಲಕ್ಷ್ಮೀದೇವಿ ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಚ್ಚಿ ನೋಡಿ. ಅಂದರೆ ಏನು ಗೊತ್ತಾ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಫಸ್ಟು ಯಾವ ದೀಪ ಹಚ್ಚಬೇಕು, ಸೆಕೆಂಡ್ ಯಾವ ದೀಪ ಹಚ್ಚಬೇಕು, ಯಾವ ಪೂಜೆ ಮಾಡಬೇಕು ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಫಸ್ಟುದಾಗಿ ಮನೆ ದೇವ್ರ ಹತ್ರ ದೀಪ ಹಚ್ಚಿ, ಮನೆ ದೇವ್ರ ಹತ್ರ 2 ದೀಪ ಹಚ್ಚಿ. ನೀವು ತುಪ್ಪ ಬಿಟ್ಟು ಹಚ್ಕೋತೀರಾ ಇಲ್ಲ ಎಣ್ಣೆ ಬಿಟ್ಟು ಹಚ್ಕೋತೀರಾ, ಅದು ನಿಮ್ಮ ಶಕ್ತಿಗೆ ಬಿಟ್ಟಿದ್ದಂಥದ್ದು. ಫಸ್ಟು ಮನೆ ದೇವ್ರಿಗೆ ದೀಪ ಹಚ್ಚಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಥರ ನಾನು ಲಕ್ಷ್ಮೀ ದೇವಿ ಹತ್ರ ಒಂದು ಸಂಕಲ್ಪ ಅಂತ ಇಟ್ಕೊಂಡಿದ್ದೀನಿ, ಅದು ನೆರವೇರಲಿ, ನೀನು ಯಾವ ವಿಘ್ನಗಳನ್ನು ಕೊಡಬೇಡ ಅಂತ ವಿಘ್ನೇಶ್ವರನಲ್ಲಿ ಮನೆ ದೇವ್ರ ಹತ್ರ ನೀವು ಪ್ರಾರ್ಥನೆ ಮಾಡಿಕೊಂಡು ಮೊದಲು ಅಲ್ಲಿ ಪೂಜೆ ಮಾಡಿ, ಮನೆ ದೇವ್ರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿ. ನಂತರ ತುಳಸಿ ಹತ್ರ ಒಂದು ದೀಪ ಹಚ್ಚಿ, ಅಲ್ಲೂ ಅಷ್ಟೇ ತುಳಸಿ ದೇವಿ ಆಶೀರ್ವಾದ ತಗೊಳ್ಳಿ, ಅಲ್ಲೂ ಪೂಜೆ ಮಾಡಿ. ನಂತರ ಹೊಸ್ಲು ಪೂಜೆ ಮಾಡಿ, ಹೊಸ್ಲಿಗೆ ಪೂಜೆ ಮಾಡಿ ಅಲ್ಲಿ ಬಂದಿದ್ದ ನಂತರ ಆಮೇಲೆ ಈ ದೀಪ ಹಚ್ಚೋಂಥದ್ದು. ಲಾಸ್ಟಲ್ಲಿ ದೀಪ ಹಚ್ಬೇಕು. ಇದು ಮಣ್ಣಿನ ದೀಪ ಇದೆಯಲ್ಲ, ಉಪ್ಪಿನ ದೀಪ, ಇದನ್ನು ಆಮೇಲೆ ಹಚ್ಚೋಂಥದ್ದು. ಅದನ್ನು ಮನಸ್ಸಿನಲ್ಲಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಹಚ್ಚೋದಿಕ್ಕೆ ಹೋಗಬೇಡಿ ಈ ದೀಪನ. ಇಲ್ಲ ಒಂದು ತುಪ್ಪದ ಬತ್ತಿ ಇರುತ್ತಲ್ಲ, ತುಪ್ಪದ ಬತ್ತಿಗೆ ಹಚ್ಕೊಳ್ಳಿ, ಹಚ್ಕೊಂಡು ಇದಕ್ಕೆ ಹಚ್ಚಿ, ಇಲ್ಲಾಂದರೆ ಊದ್ಗಡ್ಡಿಗೆ ಹಚ್ಕೊಳ್ಳಿ, ಊದ್ಗಡ್ಡಿಯಿಂದ ಇದಕ್ಕೆ ಹಚ್ಚಿ. ಡೈರೆಕ್ಟಾಗಿ ಬೆಂಕಿ ಗಡ್ಡಿಯಿಂದ ಇದಕ್ಕೆ ಹಚ್ಚಬಾರ್ದು. ಇದನ್ನು ಹಚ್ಬಿಟ್ಟು ಕೈಯಲ್ಲಿ ಒಂದು ಹೂ ಇಟ್ಕೊಂಡು, ಅಕ್ಷತೆ ಇಟ್ಕೊಂಡು, ಗಂಧಕಡ್ಡಿ ಇಟ್ಕೊಂಡು ತಾಯಿ ಲಕ್ಷ್ಮೀ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಇದೊಂದು ಸಂಕಲ್ಪ ಮಾಡ್ಕೋತಾ ಇದ್ದೀನಿ, ನೀವು ಏನಕ್ಕೋಸ್ಕರ ಕುರ್ತು ಇದನ್ನು ಮಾಡ್ಕೋತಾ ಇದ್ದೀರಾ ಅಂದರೆ ಒಂದಕ್ಕೆ ಕುರ್ತ್ಕೋಬೇಕು. ಮನೇಲಿರೋ ಪರಿಸ್ಥಿತಿಗೆ ಎಲ್ಲದಕ್ಕೂ ಇದೊಂದು ದೀಪ ಹಚ್ಚೋಂಗಿಲ್ಲ, ಒಂದಕ್ಕೆ ಮಾತ್ರ. ಈಗ ನಿಮ್ಗೊಂದು ಹಣಕಾಸಿಗಾಗಿರ್ಬೋದು, ಇಲ್ಲ ಒಂದು ಕೆಲಸದ ವಿಷಯ ಆಗಿರ್ಬೋದು, ಇಲ್ಲ ಒಂದು ಸೈಟ್ ತೊಗೊಳೋದ್ರಲ್ಲಾಗಿರ್ಬೋದು, ಇಲ್ಲ ಮನೆ ಕಟ್ಟೋದ್ರಲ್ಲಾಗಿರ್ಬೋದು, ಯಾವುದೊಂದಕ್ಕೆ ಅಂತ ನೀವು ಕೇಳ್ಕೊತೀರ ಅದೊಂದಕ್ಕೆ ಮಾಡೋ ಅಂಥದ್ದು. ಅದೊಂದಕ್ಕೆ ಕುರ್ತ್ಕೊಂಡು ನೀವು ತಾಯಿ ಲಕ್ಷ್ಮೀ ದೇವಿ ಹತ್ರ ನೀವು ಮನಸ್ಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ನಾನಿದು ಸಂಕಲ್ಪ ಮಾಡ್ತಾಯಿದ್ದೀನಿ. 5 ವಾರ ಮಾಡ್ತೀರಾ, 7 ವಾರ ಮಾಡ್ತೀರಾ, 9 ವಾರ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದಂಥದ್ದು. ಅದು ಮಾಡೋ ದಿವಸ ನೀವು ನಾನ್ ವೆಜ್ಜು ತಿನ್ನೋ ಹಾಗಿರೋದಿಲ್ಲ. ಆದಷ್ಟು ಸ್ವಲ್ಪ ಮಡಿ ಮೈಲಿಗೆಯಿಂದ ಮಾಡೋ ಅಂಥದ್ದು. ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ಲ, ಅಂಟು ಮುಂಟೆಲ್ಲ ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಈ ದೀಪ ಹಚ್ಚಿ ಪೂಜೆ ಮಾಡಿ ತಾಯಿ ಲಕ್ಷ್ಮೀ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಇದನ್ನು ಪೂಜೆ ಮಾಡ್ತೀರಲ್ಲ, ಬೆಳಗ್ಗೆ ಸಂಜೆ 2 ಟೈಮು ಪೂಜೆ ಮಾಡೋದು. ಮತ್ತು ಇದಕ್ಕೇನು ಗೊತ್ತಾ, ಬೇರೆ ಯಾರೂ ಅಷ್ಟೇ ಪೂಜೆ ಮಾಡೋಂಗಿರಲ್ಲ. ನಿಮ್ಮ ಮನೆ ದೇವ್ರಿಗೆ ಬೇಕಾದರೆ ದೀಪ ಹಚ್ಚಿ ಪೂಜೆ ಮಾಡಲಿ. ನಿಮ್ಮ ಬಿಟ್ಟು ಈಗ ಯಾರು ಉಪ್ಪಿನ ದೀಪ ಹಚ್ತಾ ಇದ್ದೀರೋ ಅವ್ರನ್ನ ಹೊರ್ತುಪಡಿಸಿ ಬೇರೆ ಯಾರೂ ಈ ಉಪ್ಪಿನ ದೀಪಕ್ಕೆ ದೀಪ ಹಚ್ಚೋಂಗಿರಲ್ಲ. ನೀವು ಯಾರು ಒಬ್ಬರು ಮಾಡ್ತಾ ಇದ್ದೀರಾ ನೋಡಿ, ಅವರೇ ಹಚ್ಬೇಕು ಅದನ್ನು. ನೀವು 2 ಟೈಮು, ಬೆಳಗ್ಗೆ ಸಂಜೆ 2 ಟೈಮು ಶುಕ್ರವಾರ ಸ್ಟಾರ್ಟ್ ಮಾಡಿ 2 ಟೈಮು ದೀಪ ಹಚ್ಚೋಂಥದ್ದು. ಈ ಉಪ್ಪಿನಿಂದ ದೀಪ ಹಚ್ಚೋದ್ರಿಂದ ಏನು ನಮಗೆ ಲಾಭ ಸಿಕ್ಕುತ್ತೆ ಅನ್ನೋದಾಯಿತು ಅಂತಂದರೆ, ಯಾವ್ಯಾವುದು ಒಳ್ಳೆಯದಾಗುತ್ತೆ ಆಯಿತು ಅನ್ನೋದಾದರೆ ನಾನು ಹೇಳ್ತಾ ಹೋಗ್ತೀನಿ. ತಾಯಿ ಲಕ್ಷ್ಮೀದೇವಿ ಸಮುದ್ರ ದೇವತೆ. ತಾಯಿ ಹುಟ್ಟಿದ್ದೇ ಸಮುದ್ರದಿಂದ ಅಲ್ವಾ, ಹಂಗಾಗಿ ಸಮುದ್ರದಲ್ಲಿ ಸಿಕ್ಕುವಂಥ ಉಪ್ಪು ಅಲ್ವಾ. ಲಕ್ಷ್ಮಿ ಅಂತಂದ್ರೇ ಉಪ್ಪು, ಉಪ್ಪು ಅಂದ್ರೇ ಲಕ್ಷ್ಮಿ. ಅದನ್ನು ಮುಸ್ಸಂಜೆ ಟೈಮಲ್ಲಿ ಅದ್ರ ಹೆಸರು ಹೇಳ್ಬಾರ್ದು, ಯಾರೂ ಅಷ್ಟೇ ಹೇಳ್ಬಾರ್ದು ಅದ್ರ ಹೆಸ್ರನ್ನ. ಡೈರೆಕ್ಟಾಗಿ ದೀಪ ಹಚ್ಚಿದ್ಮೇಲೆ ಆ ಹೆಸ್ರು ಹೇಳಕ್ಕೆ ಹೋಗಬಾರ್ದು. ಅದಕ್ಕೆ ಬೇರೆ ಹೆಸ್ರು ಹೇಳ್ತಾರೆ, ನವಣ ಅಂತಾರೆ, ಇಲ್ಲ ರುಚಿ ಅಂತಾರೆ. ಈ ಥರ ಡೈರೆಕ್ಟಾಗಿ ಅದ್ರ ಹೆಸ್ರು ಹೇಳಕ್ಕೆ ಹೋಗಬೇಡಿ. ಲಕ್ಷ್ಮೀ ದೇವಿನೇ ಅಲ್ವಾ, ಲಕ್ಷ್ಮೀ ದೇವಿಗೆ ಅದು ದಪ್ಪದು ರಾಡ್ ಸಾಲ್ಟು ಕುರ್ತು ನಾವೇನೇ ಒಂದು ಪೂಜೆ ಮಾಡಿದ್ರು ಸಹ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಲ್ವಾ. ಒಂದು ಹಣಕಾಸಿಗಾಗಿರ್ಬೋದು, ಒಂದು ಆರೋಗ್ಯಕ್ಕಾಗಿರ್ಬೋದು, ನೀವೇನೇ ಕುರ್ತು ಒಂದು ಸಂಕಲ್ಪ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಬೆಳಗ್ಗೆ ಸಾಯಂಕಾಲ 2 ಟೈಮು ಮಾಡಿ, ಅಂದರೆ ಡೈಲಿ ಮಾಡಬೇಕು. ಇದು ವಾರಕ್ಕೊಂದು ದಿವಸ ಚೇಂಜ್ ಮಾಡಬೇಕು. ಈ ಶುಕ್ರವಾರ ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಇನ್ನು ನೆಕ್ಸ್ಟು ಶುಕ್ರವಾರಕ್ಕೆ ಅದನ್ನು ತೆಗಿಬೇಕು. ತೆಗೆದ್ಬಿಟ್ಟು ಈಗೇನು ಇದಿದೆ ನೋಡಿ, ದೀಪ ಇದೆ ನೋಡಿ, ಮಣ್ಣಿನ ದೀಪ, ನೀವು ಹಚ್ಚಿದ್ದು ದೀಪ ಇದೆಲ್ಲ ಇದೆಯಲ್ಲ, ಅದನ್ನೇ ಯೂಸ್ ಮಾಡೋ ಅಂಥದ್ದು. ಅದನ್ನು ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೊಂಬಿಡಿ. ಆ ಉಪ್ಪನ್ನ ಯಾರು ತುಳ್ದಾಡ್ದಿರೋಂಥ ಜಾಗಕ್ಕೆ ಹಾಕಬೇಕು, ಇಲ್ಲ ಹರಿಯೋ ನೀರಿಗೆ ಬಿಟ್ಬಿಡಿ. ಗಿಡಕ್ಕೆಲ್ಲ ಹಾಕಕ್ಕೆ ಹೋಗ್ಬೇಡಿ, ಗಿಡ ಒಣಗೋಗ್ಬಿಡುತ್ತೆ. ಉಪ್ಪು ಹಾಕಿದ್ರೆ ಗಿಡಗಳು ಒಣಗೋಗುತ್ತೆ. ಇಲ್ಲಾಂದರೆ ಮನೆ ಗೋಡೆ ಬುಡ ಇರುತ್ತಲ್ಲ, ಆ ಬುಡಕ್ಕೆ ಹಾಕಿ, ತುಂಬ ಒಳ್ಳೇದು, ಏನಾಗೋದಿಲ್ಲ. ನೀವು ಪೂಜೆ ಮಾಡಿದಂಥ ಉಪ್ಪನ್ನ ನಿಮ್ಮ ಮನೆ ಬುಡಕ್ಕೆ ಹಾಕಿದ್ರೆ, ಅಂದರೆ ಪಾಯ ಇರುತ್ತಲ್ಲ, ಪಾಯದ ಬುಡಕ್ಕೆ ಹಾಕಿದ್ರೆ ಕಾಂಪೌಂಡ್ ಬುಡಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಅಲ್ಲಿ ಹಾಕಿ. ಇಲ್ಲ ಅಂತಂದರೆ ನೀವೇನು ಮಾಡ್ತೀರಾ ಅಂದರೆ ಹರಿಯೋ ನೀರು ಬಿಟ್ಬಿಡಿ, ಅಲ್ಲಿ ಇಲ್ಲಿ ಎಲ್ಲ ಹಾಕೋದಿಕ್ಕೆ ಹೋಗ್ಬೇಡಿ. ಆ ನೀವು ಪೂಜೆ ಮಾಡಿದಂಥ ಉಪ್ಪನ್ನ ಯಾರೂ ಅಷ್ಟೇ ನೋಡೋದಕ್ಕೆ ಹೋಗಬಾರ್ದು. ಈ ರೀತಿ ವಾರಕ್ಕೊಂದ್ಸತಿ ಚೇಂಜ್ ಮಾಡಿ. ಮತ್ತು ಬೌಲ್ ಏನಿದೆ ಮತ್ತು ದೀಪ ಏನಿದೆ ಅದನ್ನೇ ನೀವು ವಾಶ್ ಮಾಡಿಬಿಟ್ಟು ತಿರ್ಗಾ ನೆಕ್ಸ್ಟ್ ವಾರ ಅದನ್ನೇ ಯೂಸ್ ಮಾಡೋ ಅಂಥದ್ದು. ಆ ರೀತಿ ಮಾಡ್ತಾ ಹೋಗಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ವಾರಕ್ಕೊಂದು ದಿವಸ ಚೇಂಜ್ ಮಾಡಬೇಕು. ಈಗ ಒಂದು ವಾರ ಮಾಡಿದ್ದು ಸಾಲ್ಟಲ್ಲೇ ತಿರ್ಗಾ ನೀವು ಎಷ್ಟು ವಾರ ಮಾಡ್ತೀರಾ ನೋಡಿ, 5 ವಾರ ಮಾಡ್ತೀರಾ, 7 ವಾರ ಮಾಡ್ತೀರಾ, 9 ವಾರ ಮಾಡ್ತೀರಾ, ಅಷ್ಟು ವಾರನೂ ಒಂದು ಸತಿ ನೀವು ಇಟ್ಕೊಂಡಿರ್ತೀರಲ್ಲ ಬೌಲಲ್ಲಿ ಸಾಲ್ಟನ್ನ, ಅದರಲ್ಲೇ ಮಾಡೋದಕ್ಕೆ ಹೋಗ್ಬಾರ್ದು. ವಾರ ವಾರ ಚೇಂಜ್ ಮಾಡಿ ಬೇರೆ ಬೇರೆದು ಹಾಕ್ಕೊಂಡೇ ನೀವು ಮಾಡೋವಂಥದ್ದು. ಯೂಸ್ ಮಾಡೋದ್ರಲ್ಲೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಹೊಸ್ದಾಗಿ ಪ್ಯಾಕೆಟ್ ತಂದು ಅದರಲ್ಲಿ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ತಾಯಿ ಲಕ್ಷ್ಮೀದೇವಿ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ತಾಯಿ ಲಕ್ಷ್ಮೀದೇವಿ ಹತ್ರ ನಾನು ಕೇಳ್ಕೊತೀನಿ.